Hattrick hero doctor Shivarajkumar ಮತ್ತು ಡಾಲಿ ಧನಂಜಯ್ ನಟನೆಯ triple six operation dream theatre ಸಿನಿಮಾವು ಘೋಷಣೆಯಾದ ದಿನದಿಂದಲೂ ಕೂಡ ಭಾರೀ ನಿರೀಕ್ಷೆಯನ್ನ ಹುಟ್ಟುಹಾಕಿದೆ. ಯಾಕಂದ್ರೆ ಇದರ ನಿರ್ದೇಶನವನ್ನ ಮಾಡ್ತಾ ಇರೋದು ಹೇಮಂತ್ ಎಂ ರಾವ್. ಸದ್ಯ ಈ ಚಿತ್ರದ ಚಿತ್ರೀಕರಣ ಬಿರುಸಿನಿಂದ ಸಾಗ್ತಾ ಇದೆ. ಶಿವಣ್ಣ ಧನಂಜಯ್ ಕಾಂಬಿನೇಷನ್ನ ಈ ರೆಟ್ರೋ ಮಾದರಿಯ ಸಿನಿಮಾದಲ್ಲಿ ಇಬ್ಬರಿಗೂ ಕೂಡ ಡಿಫ್ರೆಂಟ್ ಗೆಟಪ್ ಅನ್ನ ಹಾಕಲಾಗಿದೆ. ಅಂದಹಾಗೆ ನಿರ್ದೇಶಕ ಹೇಮಂತ್ ಎಂ ರಾವ್ ಅವರು ಸದ್ದಿಲ್ಲದೆ triple six operation dream theatre ಸಿನಿಮಾದ ಮೊದಲ ಹಂತದ ಚಿತ್ರೀಕರಣವನ್ನ ಮುಗಿಸಿದ್ದಾರೆ. ಆಗಲೇ ಚಿತ್ರತಂಡ ಎರಡನೇ ಹಂತಕ್ಕೆ ಸಜ್ಜಾಗ್ತಾ ಇದೆ. ಮೊದಲ ಹಂತದ ಚಿತ್ರೀಕರಣದಲ್ಲಿ ಶಿವಣ್ಣ ಮತ್ತು ಧನು ಭಾಗಿಯಾಗಿದ್ರು. ಇವರಿಬ್ಬರ ಕಾಂಬಿನೇಷನ್ನ ಹಲವು ಸೀನ್ಗಳನ್ನ ಸೆರೆ ಹಿಡಿಯಲಾಗಿದೆ. ಬಹುತೇಕ ಶೂಟಿಂಗ್ ಸೆಟ್ನಲ್ಲಿಯೇ ಇದು ನಡೆಯಲಿರುವಂಥದ್ದು ಬಹಳ ವಿಶೇಷ. ಶಿವರಾಜ್ ಕುಮಾರ್ ಮತ್ತು ಧನಂಜಯ್ ಕಾಂಬಿನೇಷನ್ನ triple six operation dream theatre ಸಿನಿಮಾಗೆ ಸೆಪ್ಟೆಂಬರ್ನಲ್ಲೇ ಎರಡನೇ ಹಂತದ ಶೂಟಿಂಗ್ ನಡೆಯಲಿದೆ. ಇಡೀ ಚಿತ್ರವು ಸೆಟ್ನಲ್ಲಿಯೇ ಶೂಟಿಂಗ್ ಆಗಿರುವುದರಿಂದ Bengaluru ಇನ ಕಂಠೀರವ ಸ್ಟುಡಿಯೋದಲ್ಲಿ ಅದ್ಧೂರಿಯಾಗಿ ಸೆಟ್ ಹಾಕಲಾಗಿದೆ. Bengaluru ಇನ ಕಂಠೀರವ ಸ್ಟುಡಿಯೋದಲ್ಲಿ ಹಾಕಲಾಗಿರುವಂತಹ ಬೃಹತ್ ಸೆಟ್ನಲ್ಲಿಯೇ ಬರೋಬ್ಬರಿ ನೂರು ದಿನಗಳ ಕಾಲ ಶೂಟಿಂಗ್ ನಡೆಸಲಾಗುವುದು ಅಂತ ಹೇಮಂತ್ ರಾವ್ ತಿಳಿಸಿದ್ದಾರೆ. ನಾವು ಇಂದಿನ ಪೀಳಿಗೆಯನ್ನ ಬೆರಗುಗೊಳಿಸುವ ಹಾಗೆ ಹಿಂದಿನ ಪೀಳಿಗೆಯನ್ನ ನೆನಪಿಸುವ ಹಾದಿಯಲ್ಲಿ ಕರೆದೊಯ್ಯುವ ಜಗತ್ತನ್ನ ಸೃಷ್ಟಿಸಲು ಪ್ರಯತ್ನ ಮಾಡ್ತಾ ಇದ್ದೇವೆ ಅಂತ ಚಿತ್ರತಂಡ ಹೇಳಿಕೊಂಡಿದೆ. ಚಿತ್ರದುರ್ಗದ ರೇಣುಕಾಸ್ವಾಮಿ ಸಾವಿನಿಂದ ಅವರ ಕುಟುಂಬಕ್ಕೆ ಆಧಾರ ಆಗಿದ್ದವರು ಈಗ ಇಲ್ಲದಂತಾಗಿದೆ. ಇದರಿಂದ ಅವರ ಕುಟುಂಬಕ್ಕೆ ಜೀವನ ನಡೆಸುವುದೇ ಬಹಳ ಕಷ್ಟ ಆಗ್ತಾ ಇದೆ. ಈಗ ರೇಣುಕಾಸ್ವಾಮಿ ಪತ್ನಿ ಸಹನಾಗೆ ಸರ್ಕಾರಿ ಕೆಲಸ ಕೊಡುವುದಾಗಿ ಚಳ್ಳಕೆರೆ ಕೈ ಶಾಸಕ ಟಿ ರಘುಮೂರ್ತಿ ಭರವಸೆಯನ್ನ ನೀಡಿದ್ದಾರೆ. ಇದರಿಂದ ರೇಣುಕಾಸ್ವಾಮಿ ಕುಟುಂಬಕ್ಕೆ ಸಹಾಯ ಆಗಲಿ ಎನ್ನುವುದು ರಘುಮೂರ್ತಿಯವರ ಆಲೋಚನೆ. ನಟ ದರ್ಶನ್ ಮತ್ತು ಗ್ಯಾಂಗ್ ಮೇಲೆ ರೇಣುಕಾಸ್ವಾಮಿಯನ್ನ ಕೊಂದ ಆರೋಪ ಇದೆ. ಈ ಪ್ರಕರಣ ಸದ್ಯ ಕೋರ್ಟ್ನಲ್ಲಿ ಇದೆ. ಈ ಬೆನ್ನಲ್ಲೇ ರೇಣುಕಾಸ್ವಾಮಿ ಮನೆಗೆ ಚಳ್ಳಕೆರೆಯ ಕೈ ಶಾಸಕ ಟಿ ರಘುಮೂರ್ತಿ ಭೇಟಿ ನೀಡಿದ್ದಾರೆ. ರಘುಮೂರ್ತಿಗೆ ಮಾಜಿ ಜಿಲ್ಲಾ ಪಂಚಾಯತ್ನ ಸದಸ್ಯ ಬಾಪುರೆಡ್ಡಿ, ರವಿಕುಮಾರ್, ಮಾಜಿ ತಾಲೂಕು ಪಂಚಾಯತ್ನ ಅಧ್ಯಕ್ಷ ಲಿಂಗರಾಜ್ ಸಾಥ್ ನೀಡಿದ್ದಾರೆ. ರೇಣುಕಾಸ್ವಾಮಿ ಕುಟುಂಬಕ್ಕೆ ರಘುಮೂರ್ತಿ ಆತ್ಮಸ್ಥೈರ್ಯವನ್ನ ಹೇಳಿದ್ದಾರೆ. ಸದ್ಯ ಕುಟುಂಬಕ್ಕೆ ಒಂದು ಲಕ್ಷ ರೂಪಾಯಿ ಆರ್ಥಿಕ ನೆರವನ್ನ ಕೂಡ ನೀಡಿದ್ದಾರೆ. ಇದೇ ವೇಳೆ ರೇಣುಕಾಸ್ವಾಮಿ ಪತ್ನಿ ಸಹನಾಗೆ ಕೆಲಸ ಕೊಡಿಸುವ ಭರವಸೆ ಕೂಡ ನೀಡಿದ್ದಾರೆ. ಮುರುಘಾ ಮಠದ ಆಡಳಿತಾಧಿಕಾರಿ ಶಿವಯೋಗಿ ಕಳಸದವರಿಗೆ ಕರೆ ಮಾಡಿ ಮಠದ ಸಂಸ್ಥೆಯಲ್ಲಿ ಸಹನಾಗೆ ಕೆಲಸ ನೀಡಲು ಮನವಿ ಮಾಡಿದ್ದಾರೆ. ಸಿರಿಗೆರೆ ತರಳಬಾರು ಮಠದ ಸಂಸ್ಥೆಯಲ್ಲೂ ಕೂಡ ಪ್ರಯತ್ನಕ್ಕೆ ಸಲಹೆ ನೀಡಿದ್ದಾರೆ. ಇನ್ನು ಕೊನೆಯ ಪಕ್ಷ ಸರ್ಕಾರಿ ಅನುದಾನಿತ ಸಂಸ್ಥೆಯಲ್ಲಿ ಕ್ಲರ್ಕ್ ಪೋಸ್ಟ್ ಕೊಡಿಸುವುದಾಗಿ ಭರವಸೆ ಕೊಟ್ಟಿದ್ದಾರೆ.
ಪತಿ ದರ್ಶನ್ ಮತ್ತೆ ಜೈಲು ಸೇರಿದ ಸಂಕಟದಲ್ಲಿರುವಂತಹ ವಿಜಯಲಕ್ಷ್ಮಿಗೆ ಇದೀಗ ಮತ್ತೊಂದು ಶಾಕ್ ಎದುರಾಗಿದೆ. ನಟ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಅವರ Bengaluru ಇನ ನಿವಾಸದಲ್ಲಿ ಮೂರು ಲಕ್ಷ ರೂಪಾಯಿ ಕಳ್ಳತನವಾಗಿದ್ದು, ಮ್ಯಾನೇಜರ್ ಚೆನ್ನಮ್ಮನ ಕೆರೆ ಅಚ್ಚುಕಟ್ಟು ಠಾಣೆಯಲ್ಲಿ ದೂರನ್ನ ದಾಖಲಿಸಿದ್ದಾರೆ. ಮೈಸೂರಿಗೆ ತೆರಳಿದ್ದ ಸಮಯದಲ್ಲಿ ಕಳ್ಳತನ ನಡೆದಿದ್ದು, ಮನೆ ಕೆಲಸದವರ ಮೇಲೆ ಶಂಕೆ ವ್ಯಕ್ತವಾಗಿದೆ ಅಂತೆ. ಮನೆ ಕೆಲಸದವರ ಮೇಲೆ ಶಂಕೆಯನ್ನ ವ್ಯಕ್ತಪಡಿಸಿರುವ ಮ್ಯಾನೇಜರ್ ನಾಗರಾಜ್ ದೂರನ್ನ ದಾಖಲಿಸಿದ್ದಾರೆ. ಮೂರು ಲಕ್ಷ ರೂಪಾಯಿ ಕಳ್ಳತನವಾಗಿರುವ ಬಗ್ಗೆ ದೂರಿನಲ್ಲಿ ಉಲ್ಲೇಖಿಸಲಾಗಿದೆ. ಸೆಪ್ಟೆಂಬರ್ ನಾಲ್ಕರಂದು ಕೆಲಸದ ನಿಮಿತ್ತ ವಿಜಯಲಕ್ಷ್ಮಿ ಮೈಸೂರಿಗೆ ತೆರಳಿದ್ರು. ಈ ಸಂದರ್ಭದಲ್ಲಿ ಮೈಸೂರಿಗೆ ತೆರಳುವ ಮುಂಚೆ ಮನೆಯ ವಾರ್ಡ್ರೋಬ್ನಲ್ಲಿ ಹಣವನ್ನ ತೆಗೆದುಕೊಡಲು ಮ್ಯಾನೇಜರ್ಗೆ ಹೇಳಿದ್ರು. ಅದರಲ್ಲಿನ ಸ್ವಲ್ಪ ಹಣವನ್ನ ತೆಗೆದು ಉಳಿದ ಹಣವನ್ನ ವಾರ್ಡ್ರೋಬ್ನಲ್ಲಿಯೇ ಮ್ಯಾನೇಜರ್ ಇರಿಸಿದ್ರು. ನಂತರ ಮನೆ ಬೀಗವನ್ನ ತಾಯಿಗೆ ನೀಡಿದ್ದ ವಿಜಯಲಕ್ಷ್ಮಿ ಅವರ ಮ್ಯಾನೇಜರ್ ಹೊರಗೆ ಹೋಗಿದ್ರು. ಸೆಪ್ಟೆಂಬರ್ ಏಳರಂದು Bengaluru ಇಗೆ ವಿಜಯಲಕ್ಷ್ಮಿ ವಾಪಸ್ ಬಂದಿದ್ದಾರೆ. ಸೆಪ್ಟೆಂಬರ್ ಎಂಟರಂದು ವಾರ್ಡ್ರೋಬ್ ನೋಡಿದಾಗ ಅಲ್ಲಿ ಇರಿಸಿದ್ದಂತಹ ಹಣ ಇರಲಿಲ್ಲ. ಹಣ ಸಿಗದೇ ಇದ್ದಾಗ ವಿಜಯಲಕ್ಷ್ಮಿ ಮತ್ತು ಮ್ಯಾನೇಜರ್ ನಾಗರಾಜ್ ಮನೆಯಲ್ಲಿಯೇ ಹುಡುಕಾಟವನ್ನು ನಡೆಸಿದ್ದಾರೆ. ಹಣ ಸಿಗದಿದ್ದಾಗ ಸಿಕೆ ಅಚ್ಚುಕಟ್ಟು ಪೊಲೀಸ್ ಠಾಣೆಯಲ್ಲಿ ದೂರನ್ನ ದಾಖಲಿಸಿದ್ದಾರೆ. ವಿಜಯಲಕ್ಷ್ಮಿ ದರ್ಶನ್ ವಾಸವಾಗಿರುವ ಹೊಸಕೆರೆ ಪ್ರೆಸ್ಟೀಜ್ ಅಪಾರ್ಟ್ಮೆಂಟ್ ಫ್ಲಾಟ್ನಲ್ಲಿ ಈ ಕಳ್ಳತನ ನಡೆದಿದೆ ಎನ್ನಲಾಗಿದೆ. Kannada ದಲ್ಲಿ ಅತಿದೊಡ್ಡ reality show Bigg Boss season ಹನ್ನೆರಡು ಸೆಪ್ಟೆಂಬರ್ ಇಪ್ಪತ್ತೆಂಟರಂದು ಸಂಜೆ ಆರು ಮೂವತ್ತಕ್ಕೆ ಆರಂಭವಾಗಲಿಕ್ಕಿದೆ. ಸ್ಪರ್ಧಿಗಳ ಆಯ್ಕೆ ಈಗಾಗಲೇ ಅಂತಿಮಗೊಂಡಿದೆ. ಬಿಗ್ ಬಾಸ್ ಹನ್ನೆರಡಕ್ಕೆ ಸಂಬಂಧಿಸಿದಂತೆ ಪ್ರೋಮೋ ಒಂದು ಈಗಾಗಲೇ ಬಿಡುಗಡೆಯಾಗಿದ್ದು, ಕಲರ್ಸ್ Kannada ಪೇಜ್ನಲ್ಲಿ ಈಗಾಗಲೇ ಅದು ಬಿಡುಗಡೆಯಾಗಿದೆ. ಇದೀಗ ಮತ್ತೊಂದು ಪ್ರೋಮೋ ಬಿಡುಗಡೆಯಾಗಿದ್ದು, ಪ್ರೋಮೋನಲ್ಲಿ ಬಿಗ್ ಬಾಸ್ ಎಪಿಸೋಡ್ ಪ್ರಸಾರವಾಗುವ ಸಮಯ ಘೋಷಣೆ ಮಾಡಲಾಗಿದೆ. ಪ್ರೋಮೋನಲ್ಲಿ ಸುದೀಪ್ ಆಸಕ್ತಿಕರ ಕಾಗೆನರಿಯ ಕಥೆಯೊಂದನ್ನು ಹೇಳಿದ್ದಾರೆ. ನಮಗೆಲ್ಲ ಗೊತ್ತಿರುವ ಹಾಗೆ ಕಾಗೆನರಿ ಕಥೆಯಂತೆ ವಡೆ ನರಿಯ ಪಾಲಾಗತ್ತೆ. ಕಾಗೆ ಅಜ್ಜಿಯಿಂದ ವಡೆಯೊಂದನ್ನ ಪಡೆದು ಅದನ್ನ ಬಾಯಿಯಲ್ಲಿ ಕಚ್ಚಿಕೊಂಡು ಇನ್ನೇನು ತಿನ್ನಬೇಕು ಎಂದಿದ್ದಾಗ ನರಿ ಬಂದು, ಕಾಗೆ ನೀನು ತುಂಬ ಚೆನ್ನಾಗಿ ಹಾಡ್ತೀಯಾ, ನನಗಾಗಿ ಹಾಡು ಅಂತ ಕೇಳುತ್ತೆ. ಕಾಗೆ ವಡೆಯನ್ನ ಕಚ್ಚಿದ ಬಾಯಿಯನ್ನ ತೆರೆದು ಹಾಡಲು ಪ್ರಾರಂಭ ಮಾಡಿದಾಗ ವಡೆ ಬಾಯಿಂದ ಕೆಳಗೆ ಬಿದ್ದು ನರಿಯ ಬಾಯಿ ಸೇರುತ್ತೆ. ಆದರೆ ಈ ಕಥೆಯ ಕ್ಲೈಮ್ಯಾಕ್ಸ್ ಅನ್ನ ಬದಲಿಸಿ ಹೇಳಿದ್ರು ಸುದೀಪ್. ನರಿ ಕಾಗೆಗೆ ಹಾಡು ಎಂದಾಗ ಆ ಕಾಗೆ ಬಾಯಲ್ಲಿ ಕಚ್ಚಿಕೊಂಡಿದ್ದ ವಡೆಯನ್ನ ಕೆಳಗೆ ಇಟ್ಟು ಅದನ್ನ ಕಾಲಲ್ಲಿ ಹಿಡಿದುಕೊಂಡು ಹಾಡು ಹಾಡುತ್ತದಂತೆ. ತನ್ನ ಯೋಜನೆ ತಲೆಕೆಳಗಾಗಿದ್ದು ನೋಡಿ ನರಿ ಹೊರಟು ಹೋಗಿದೆಯಂತೆ. ಹೀಗೆಂದು ಸುದೀಪ್ ಅವರು ಕಾಗೆ ನರಿಯ ಕಥೆಯನ್ನ ಬದಲಾಯಿಸಿ ಹೇಳಿದ್ದಾರೆ.
ನಟ ನಿರ್ದೇಶಕ ಎಸ್ ನಾರಾಯಣ್ ವಿರುದ್ಧ ಸೊಸೆ ದೂರನ್ನ ದಾಖಲಿಸಿದ್ದು ಇಡೀ ಚಿತ್ರರಂಗಕ್ಕೆ ದೊಡ್ಡ ಶಾಕ್ ಆಗಿದೆ. ಎಸ್ ನಾರಾಯಣ್ ಕೂಡ ಮಾಧ್ಯಮಗಳಿಗೆ ಇದರ ಬಗ್ಗೆ ಪ್ರತಿಕ್ರಿಯೆ ನೀಡಿದ್ದು ಕಾನೂನು ಹೋರಾಟವನ್ನ ಮಾಡುವುದಾಗಿ ಹೇಳಿದ್ದಾರೆ. ಅದರಂತೆ ಈಗ ಈ ವರದಕ್ಷಿಣೆ ಕೇಸ್ ಕೋರ್ಟ್ ಮೆಟ್ಟಿಲೇರಿದೆ. ಇತ್ತೀಚೆಗೆ ಅವರು ನೀಡಿದ ಸಂದರ್ಶನದಲ್ಲಿ ಎಸ್ ನಾರಾಯಣ್ ಇಂದಿನ ಪೀಳಿಗೆಯ ಹೆಣ್ಣು ಮಕ್ಕಳು ನಡೆದುಕೊಳ್ಳುವ ರೀತಿಯನ್ನ ಪ್ರಶ್ನೆ ಮಾಡಿದ್ದಾರೆ. ತಮ್ಮ ಸೊಸೆ ಮನೆಯಲ್ಲಿ ಹೇಗೆ ನಡೆದುಕೊಳ್ತಾ ಇದ್ರು ಎನ್ನುವುದನ್ನ ವಿವರಿಸಿದ್ದಾರೆ. ಜೊತೆಗೆ ಸಮಾಜದಲ್ಲಿ ಏನಾದರೂ ತಪ್ಪು ಕೆಲಸ ಮಾಡಿದ್ರೆ ಅವತ್ತೇ ಬದುಕಿರುವುದಿಲ್ಲ ಅಂತ ಭಾವನಾತ್ಮಕವಾಗಿ ಹೇಳಿಕೆ ಕೂಡ ಕೊಟ್ಟಿದ್ದಾರೆ. ಲವ್ ಮಾಡಿ ಮದುವೆಯಾಗಿದ್ದಾರೆ ಅಂದ್ರೆ ಗಂಡನನ್ನಾಗಲಿ ಅವನಿಗೆ ಜನ್ಮ ಕೊಟ್ಟವರನ್ನಾಗಲಿ ಬಿಟ್ಟು ಕೊಡಬಾರ್ದು. ಯಾಕಂದ್ರೆ ಅವರು ಕುಟುಂಬದ ಸಾರಥಿಯಾಗಿರ್ತಾರೆ. ಸಾರಥಿ ಕೆಲಸ ಏನು? ಕುಟುಂಬದ ಟೈರ್ ಪಂಚರ್ ಮಾಡಿ ಹೋಗೋದಲ್ಲ, ಪಂಚರ್ ಆಗಿರುವಂತಹ ಟೈರನ್ನ ಸರಿ ಮಾಡಿಕೊಂಡು ಮುಂದಕ್ಕೆ ತೆಗೆದುಕೊಂಡು ಹೋಗಬೇಕು. ಆ ಕೆಲಸ ಮಾಡುವುದಕ್ಕೆ ಯೋಗ್ಯತೆ ಇಲ್ಲದವರು ಮದುವೆಯನ್ನ ಮಾಡಿಕೊಳ್ಬಾರ್ದು, ಲವ್ ಕೂಡ ಮಾಡಬಾರ್ದು, ನಮ್ಮಂಥವರ ಕುಟುಂಬಕ್ಕೂ ಕೂಡ ಬರಬಾರ್ದು. ನಿನಗೆ ಎಲ್ಲಿ ಯೋಗ್ಯತೆ ಇದೆಯೋ ಅಲ್ಲಿಗೆ ಹೋಗಬೇಕು ಅಂತ ಎಸ್ ನಾರಾಯಣ್ ತಮ್ಮ ಸೊಸೆಯ ಮೇಲೆ ಕಿಡಿಕಾರಿದ್ದಾರೆ. ತಮ್ಮ ಸೊಸೆ ಒಂದು ದಿನವೂ ಕೂಡ ನಮ್ಮ ಮನೆಯ ಒಲೆಯ ಹತ್ತಿರ ಬಂದಿಲ್ಲ, ಒಂದು ದಿನ ದೇವರ ಮನೆಗೆ ಬಂದಿಲ್ಲ, ಒಂದು ದಿನವೂ ಕೂಡ ಒಂದು ಲೋಟ ನೀರನ್ನ ತಂದು ಕೊಟ್ಟಿಲ್ಲ. ನಮ್ಮ ಮನೆಯವರು ಅಡುಗೆ ಮಾಡಿದ್ದನ್ನ ತೆಗೆದುಕೊಂಡು ಹೋಗಿ ನಾನು ಊಟವನ್ನ ಬಡಿಸಿದ್ದೇನೆ. ನಮ್ಮ ಮನೆಗೆ ಒಗ್ಗಿಕೊಳ್ಳಲಿ, ಸ್ವಲ್ಪ ಸಮಯವನ್ನ ಕೊಡೋಣ ಅಂತ ಎಲ್ಲವನ್ನ ಕೋರ್ಟ್ ಮುಂದೆ ಹೇಳ್ತೇನೆ ಅಂತ ಎಸ್ ನಾರಾಯಣ್ ಹೇಳಿದ್ದಾರೆ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.